ಏನು ಮಾಡ್ತಿದೀಯಾ? ಏನದು?
ಮನೆ.
ಮೊಸರು. ಹ್ಞೂ ಹ್ಞೂ ನಾ ತಿನ್ಸ್ಲಾ? ಸ್ವಸ್ತಿಕ್ ತಿಂತಾನಾ?
ಹ್ಮ್ ಕಜ್ಜಿಕಾಯಿ.
ಹ್ಞೂ ಹ್ಞೂ ಆಯ್ತು
ಕಜ್ಜಿಕಾಯಿ.
ಆಯ್ತು ಆಯ್ತು, ಸ್ವಸ್ತಿಕ ತಿನ್ನು.
ಕಜ್ಜಿಕಾಯಿ.
ಖಾಲಿ ಅಷ್ಟೈತೆ, ಇನ್ನೂ ತಿಂದೇ ಇಲ್ಲ ಒಂದು ಸ್ಪೂನು, ಅಷ್ಟು ಬೇಕು ಖಾಲಿ. ಹ್ಞೂ ಹಂಗೆ ಒರ್ಸ್ಕೊಳ್ಳೋದಲ್ಲ. ಫ್ರೆಂಡ್ಸ್, ನಾನು ನನ್ನ ಮಗ ಮನೆ ಒಳಗೆ ಟ್ರಿಪ್ ಹೋಗ್ತಾ ಇದ್ದೀವಿ. ಗೋವಾ ಎಲ್ಲ ಟ್ರಿಪ್ಪು, ಗೋವಾ ಅದು ಇದು ಎಲ್ಲೆಲ್ಲ ಐತೆ, ಥೈಲ್ಯಾಂಡ್ ಎಲ್ಲ ಲ್ಯಾಂಡ್ಗಳನ್ನ ಮನೆ ಒಳಗೆ ಮಾಡ್ತಾ ಇದ್ದೀವಿ. ಇಲ್ಲಿ ನೋಡಿ, ಹಾಯ್ ಮಾಡು.
I.
ಹಾಂ, ಚಲೋ ಟ್ರಿಪ್ ಚಲೋ. ನಿಂತ್ಕ ಇಲ್ಲೇ ಒಂಚೂರು ಕಾಣಲಿ, ಎಲ್ಲರೂ ನೋಡ್ತಿದ್ದಾರೆ. ಫ್ರೆಂಡ್ಸ್ ಬಾ, ಹಾಲಿಂದ ರೂಮಿಗೆ ಹೋಗ್ತಾ ಇದೀವಿ, ಅಂದ್ರೆ ಗೋವಾ ಹೋಗ್ತಾ ಇದೀವಿ. ಶೀ ಗೋವಾ ಬಂದ್ವಿ, ಗೋವಾ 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 ಲ್ಯಾಂಡ್ ಆದ್ವಿ. ಹಾ, ಈಗ ಬೀಚಿಗೆ ಹೋಗೋಣ.
No.
ಈಗ ಥೈಲ್ಯಾಂಡಿಗೆ ಹೋಗೋಣ, ಗೋವಾದಿಂದ ಸೀದಾ
No.
ಥೈಲ್ಯಾಂಡಲ್ಲಿ ಹಾಲು.
No.
ಹಾ, ನಡಿ ಹೋಗೋಣ. ಚಲೋ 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 ಚಲೋ. ಹ್ಮ್ ಥೈಲ್ಯಾಂಡ್ ಬಂದ್ವಿ. ವಾವ್, ಇಲ್ಲಿ ವಾಟರ್ ನೋಡು ಎಷ್ಟು ಸಖತ್ತಾಗಿದೆ. ವಾವ್, ಚಿಕ್ಕ ಎಂತ ತಿಂತಿದ್ದಿ ಮಗನೇ? ಚುರ್ಮುರ
ಖಾರ ಮಂಡಕ್ಕಿ.
ಖಾರ ಮಂಡಕ್ಕಿ ತಿಂತಿದ್ಯಾ?
Ah.
ಹೌದಾ?
Ah.
ಹ್ಞೂ ಹ್ಞೂ ಯಾರ್ಯಾರು?
Baba.
ಪಾಪ ಮತ್ತೆ
Kaya.
ಮತ್ತೆ ಯಾರು? ಸ್ವ ಸೊ ಪಾಪನ ಜೊತೆ ಯಾರು ತಿಂತಿದ್ದಾರೆ?
Baba.
ಪಾಪ ಮತ್ತೆ ಸ್ವಸ್ತಿಕ್.
Ati.
ನಾನು ಪಾಪ ಅನ್ಬೇಕು.
Ne Baba.
ಹಾಂ ಹ್ಞೂ ಚೆನ್ನಾಗಿದೆಯಾ?
Ah.
ಹೆಂಗಿದೆ ತೋರ್ಸು.
Da.
ತಿನ್ನು ಮತ್ತೆ, ಅಲ್ಲೇನು ಮಾಡ್ತಿದ್ಯಾ? ಆಟ ಆಡ್ತಿದ್ಯಲ್ಲ ಕವರೊಳಗೆ ಕೈ ಹಾಕೊಂಡು.
Ah.
ಸೂಪರಾ? ಫ್ರೆಂಡ್ಸ್, ಊಟ ಆಯಿತು, ಇನ್ನೇನು ಮಲ್ಗಕ್ಕೆ ಹೋಗ್ತಾ ಇದ್ದೀನಿ.
ಹಲೋ.
ಇವನಿಗೆ ನಿದ್ದೆ ಬಂದಿಲ್ಲ ಬಿಡಿ. ನೋಡಿ, ಬರೀ ಆ ಕಡೆ ಈ ಕಡೆ ತಿರುಗೋದು, ಸೈಕಲ್ ಹೊಡಿತಾ ಇದ್ದಾನೆ ಈಗ. ಎಷ್ಟೋ ತನಕ ಮೇಲ್ಗಡೆ ಒಂದು ಫ್ರೆಂಡ್ ಮನೆಗೆ ಹೋಗಿದ್ದ, ಆಟ ಆಡ್ಸ್ಕೊಂಡು ಕರ್ಕೊಬಂದು ಈಗ ಊಟ ಮಾಡಿ ಮಲ್ಗಕ್ಕೆ ಹೋಗ್ತಾ ಇದ್ದೀವಿ. ಹೇಳು, ಗುಡ್ ನೈಟ್ ಹೇಳು. ಈ ಕಡೆ ನನ್ನ ನೋಡಿ ಹೇಳಿದ್ರೆ ಮಾತ್ರ ಗುಡ್ ನೈಟ್ ಅನ್ನು, ಮೊನ್ನೆ ನೈಟ್ ಅಂದ್ಬಿಡೋದಲ್ಲ, ಗುಡ್ ನೈಟ್ ಹೇಳು.
Benar.
ಅಯ್ಯೋ ಅಯ್ಯೋ, ಆಟನೇ ಮುಗಿಯಲೇ ನಿಂದು. ಎಲ್ಲಿ ತಗೋಗ್ತಿದ್ಯಾ?
Da.
ಹಾಸಿಗೆ ಬಂದು ಹತ್ತಿಸ್ತೀಯ ಹೋಗಿ? ಹಾಂ, ಹಾಸಿಗೆ ಒಳಗೆ ಹೋಗ್ತೀಯಾ? ಹಾಂ, ಬಿಡ್ತೀನಿ ನಿನಗೆ ಒಂದು ಬಾ ಹಿಂದಕ್ಕೆ. ಚಲೋ ಫ್ರೆಂಡ್ಸ್, ಬಾಯ್, ಗುಡ್ ನೈಟ್. ಬೆಳಗ್ಗೆ ಸಿಗ್ತೀನಿ, ಓಕೆನಾ? Love you all, bye bye.
ಏಯ್.